ಈ ಕನಸು ಬಹಳ ವರ್ಷಗಳು. ನಾನು ವಿದ್ಯಾರ್ಥಿ ದಶೆಯಲ್ಲಿ ಮೆಡಿಕಲ್ಲೇ ಮಾಡಬೇಕು ಅಂತ ಒಂದು ಆಸೆ ಇತ್ತು. ಆದರೆ MLA ಆದಮೇಲೆ ಜೀವನದಲ್ಲಿ ನನ್ನ ಕ್ಷೇತ್ರಕ್ಕೆ, ನನ್ನ ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲೇಜನ್ನು ಮಾಡಬೇಕು ಅಂತ ಒಂದು ಕನಸನ್ನು ಇಟ್ಕೊಂಡಿದ್ದೆ. ಅದು ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇಂಥ ಒಂದು ಸೊಗಸಾಗಿರ್ತಕ್ಕಂಥ, ಸುಂದರವಾಗಿರ್ತಕ್ಕಂಥ ವೈದ್ಯಕೀಯ ಕಾಲೇಜು ನಮ್ಮಲ್ಲಿ ತಲೆ ಎತ್ತಿರುವಂಥದ್ದು ನಮಗೆಲ್ಲ ಕೂಡ ಸಂತೋಷವನ್ನು ನೀಡಿದೆ. ಇವತ್ತು ವೈದ್ಯರಿಗಿರುವಂತಹ ಗೌರವ ಜಗತ್ತಿನಲ್ಲಿ ಬಹುಶಃ ಎಲ್ಲ ವೃತ್ತಿಗಳಿಗೆ ಹೋಲಿಕೆ ಮಾಡಿದಾಗ ವೈದ್ಯರು they stand on top. ನಿಮ್ಮ ವೃತ್ತಿ ಬದುಕನ್ನು ನೀವು ಕಾಪಾಡಿಕೊಳ್ಬೇಕು. ಆಗ ಮಾತ್ರ ಜನತೆ ಮತ್ತು ಸಮಾಜ ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಗೌರವ ಅದು ಇಮ್ಮಡಿ ಆಗ್ತದೆ. ಅದನ್ನೆಲ್ಲ ನೀವು ಮಾಡ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಎಲ್ರಿಗೂ ಕೂಡ ಸಂಪಾದನೆ ಮುಖ್ಯ, ಆದರೆ ಈ ವೃತ್ತಿಗೆ ಸಂಪಾದನೆ ನಮ್ಮ ಅಗತ್ಯಕ್ಕೆ ಮಾತ್ರ ಇರಬೇಕೆ ಬಿಟ್ರೆ, ನಮ್ಮ ಬದುಕಿಗೆ ಎಷ್ಟು ಬೇಕು ಅಷ್ಟು ಬಿಟ್ರೆ ಸಂಪಾದನೆಗೋಸ್ಕರ ನಮ್ಮ ವೃತ್ತಿ ಇಲ್ಲ. ಇದು ಒಂದು ಸೇವಾ ವೃತ್ತಿ ಅಂತ ನಾವು ತಿಳ್ಕೋಬೇಕಾಗ್ತದೆ. This a service. ಆ service should be your motto in life.
Second ರೌಂಡಲ್ಲಿ ನಿಮ್ಮಿಂದ ನಮಗೆ ಇಲ್ಲೆಲ್ಲ ಸೀಟ್ ಸಿಗಂಗಾಯ್ತು. ಸೊ ನಮ್ಮ ಪೇರೆಂಟ್ಸ್ ಕಡೆಯಿಂದ ಮತ್ತು ನಮ್ಮ ಬ್ಯಾಚ್ ಕಡೆಯಿಂದ ನಿಮಗೆ thank you sir. ಮತ್ತು ನಮ್ಮ ಬ್ಯಾಚಿಂದ ಒಂದೇ ಒಂದು ಕ್ವೆಶನ್ ಏನಂದರೆ, ಇವಾಗ ನಾವು ಡೈಲಿ ಕೋಚಿಂಗ್ಸ್ಗೆ ಹೋಗ್ತೀವಿ ಸರ್, 1 ಅವರ್ ಹೋಗಿ ಬರೋದಕ್ಕೆ ಆಗುತ್ತೆ. ಸೊ ಇಲ್ಲಿ ಹಾಸ್ಪಿಟಲ್ ಯಾವಾಗ ಓಪನ್ ಆಗುತ್ತೆ ಅಂತ ಒಂದೇ ಒಂದು ಕ್ವೆಶನ್ ಸರ್.
ನನ್ನ MP ಲಾಡು ಸೇರಿಸ್ಕೊಂಡು ಇಲ್ಲಿ ಒಂದು ಬಸ್ ಸ್ಟಾಪ್ ಮಾಡಿಸ್ಕೊಡ್ತೀನಿ. ಬಸ್ ಸ್ಟಾಪ್ ಮಾಡಿಸ್ಕೊಂಡು ಒಂದು ಬಸ್ ಬೇ ಥರ ಮಾಡಿ, ಬಸ್ ಬೇ ಆದಾಗ then it will be much more protective to them. ಇಲ್ಲಾಂದ್ರೆ ಸೇಫ್ಟಿ ಮೆಜರ್ಸ್ ಇರೋದಿಲ್ಲ. ಸೊ NH ಆಗಿರೋದ್ರಿಂದ we have to take care of your safety measures also. So ಅದರ ಪ್ರಕಾರ ಮಾಡೋಣ. Will do.